ಎಲ್ಲಿಯ ತನಕ ಹೋರಾಟ? ಪಕ್ಷದ್ರೋಹಿ ಕಿರಣ್ ಗೌಡನ್ಗೆ, ಪಕ್ಷದ್ರೋಹಿ ನವೀದ್ ಖಾನ್ಗೆ, ಪಕ್ಷದ್ರೋಹಿ ಆರ್ ಎಸ್ ರಮೇಶ್ಗೆ, ಪಕ್ಷದ್ರೋಹಿ ಲಕ್ಷ್ಮೀ ಬಸವರಾಜ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ನಮ್ಮ ಸದಸ್ಯರನ್ನ ಹೈಜಾಕ್ ಮಾಡಿರುವ ಗಣೇಶ್ ಪ್ರಸಾದ್ಗೆ, ನಮ್ಮ ಸ- ಸದಸ್ಯರನ್ನ ಹೈಜಾಕ್ ಮಾಡಿರುವ ಗಣೇಶ್ ಪ್ರಸಾದ್ಗೆ, ಸಂವಿಧಾನ ವಿರೋಧಿ ಶಾಸಕ ಗಣೇಶ್ ಪ್ರಸಾದ್ಗೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ.
ಇದ್ದಂತ ಶಾಸಕರಾಗಿದ್ದಂತ ಮಾಧವ ಪ್ರಸಾದ್ ಅವರು ಇದ್ದಂತ ಸಂದರ್ಭದಲ್ಲಿ ಅವಾಗ ಒಂದು ಮೂರ್ನಾಲ್ಕು ಜನ ಅವ್ರ ಪಕ್ಷವನ್ನ ಬಿಟ್ಟು ಇನ್ನೊಂದು ಪಕ್ಷದವ್ರಿಗೆ ಸಪೋರ್ಟ್ ಮಾಡಿದ್ರಾಗ ಇದೇ ಮಾಧವ ಪ್ರಸಾದ್ ಅವರು ಅದೇ ಸದಸ್ಯರುಗಳೆಲ್ಲ ಸೇರ್ಕೊಂಡು ಹೋಗಿ, ನಾವ್ ಹೆಂಗೆ ಇವತ್ತು ನಮ್ಮ ಚಿಹ್ನೆಯಿಂದ ಗೆದ್ದಿ ಹೋದಂತ ಸದಸ್ಯರ ಮನೆ ಮುಂದೆ ಬಂದು ನಾವು ಕೂತಿದೀವಲ್ಲ, ನ್ಯಾಯ ಕೇಳಲಿಕ್ಕೋಸ್ಕರ ನಾವು ಬಂದಿದೀವಲ್ಲ, ಇದೇ ತರ ಮಾಧವ ಪ್ರಸಾದ್ ಅವರು ಅವರೇ ಹೋಗಿ ಮನೆ ಮುಂದೆ ಕೂತ್ಕೊಂಡು ಧಿಕ್ಕಾರ ಕೂದಂತ ಸನ್ನಿವೇಶವನ್ನು ನಾವು ನೋಡಿದೀವಿ. ನಾವು ಅದನ್ನು ನೋಡಿದೀವಿ ನಾವು. ಇವತ್ತು ಅವರ ಮಗ ಗಣೇಶ್ ಪ್ರಸಾದ್ ಶಾಸಕರಾಗಿದ್ದಾರೆ. ಅವರಪ್ಪ ಅವತ್ತು ಕೇಳಿದ್ದು ಗೊತ್ತಿದೆಯಾ ಇಲ್ವೋ ಅವ್ರಿಗೆ? ನನ್ನ ಪ್ರಕಾರ ಈ ಈಗಿರುವಂತ ಶಾಸಕನಿಗೆ ಇತಿಹಾಸನೇ ಗೊತ್ತಿಲ್ಲ, ಗುಂಡ್ಲುಪೇಟೆ ಇತಿಹಾಸನೇ ಗೊತ್ತಿಲ್ಲ ಅಂತ. ಅವರಪ್ಪ ಕೇಳಿರೋದು ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಕಾನೂನು ಎಲ್ಲರಿಗೂ ಒಂದೇ. ಅವ್ರು ಇಷ್ಟ ಬಂದಾಗ ಕಾನೂನನ್ನ ಬದಲಾವಣೆ ಮಾಡ್ಕೋಬೇಕು ಅನ್ನೋದ್ರಲ್ಲಿ ಏನಿಲ್ಲ ಇಲ್ಲಿ. ಅವತ್ತು ನಿಮ್ಗೆ ಅನ್ಯಾಯ ಆಯ್ತು ಅನ್ನೋದ್ರಲ್ಲಿ ನೀವು ಪ್ರತಿಭಟನೆ ಮಾಡಿದ್ರಲ್ಲ, ಇವತ್ತು ಅದನ್ನ ನೀವೇ ಮಾಡ್ಲಿಕ್ಕೆ ಕೊಟ್ಬಿಟ್ಟಿದ್ದೀರಲ್ಲ, ಸರಿನಾ ಇದು? ಅವತ್ತು ನಿಮ್ಗಾದಾಗ ನಿಮ್ಗೆ ಅನ್ಯಾಯ ಅದು, ಇವತ್ತು ಬೇರೆಯವ್ರಿಗಾದಾಗ ಅದು ನ್ಯಾಯ ಅದು? ನಿಮ್ಮ ಯೋಗ್ಯತೆಗೆ ಕಾಂಗ್ರೆಸ್ನವರಿಗೆ ಇದ್ದಂಥದ್ದು ಬರೀ ಎಂಟೇ ಸೀಟ್ ಅವತ್ತು, ಎಂಟೇ ಸೀಟು. ಇವತ್ತು ನೀವು ಆ ಪ್ರಕಾರವಾಗಿ ಉಳಿಬೇಕಾಗಿತ್ತು. ನೀವು ಎಂಟು ಸದಸ್ಯರು ಗೆದ್ದಂತವ್ರು ವಿರೋಧ ಪಕ್ಷದಲ್ಲಿ ಕೂರ್ಬೇಕಾಗಿತ್ತು.
ಸಹ ಈಗ ರೀಸೆಂಟ್ ಒಂದು ನಾಲ್ಕೈದು ತಿಂಗಳಿಂದ ಯಾವ್ದೋ ವಿಚಾರಕ್ಕೆ ನೇರ ನೇರ ಅವ್ರಿಗೂ ಶಾಸಕರಿಗೂ ಗಣೇಶ್ಗೂ ಮಾತುಕತೆ ಆಗಿ, ಏ ಹೋಗಲೇ ನೀ ಕಳ್ಸಾಕೆ ಅಂತ ಹೇಳ್ಬಿಟ್ಟಿದ್ದ ಅವನ್ನ.
ಗಣೇಶ್ ಪ್ರಸಾದ್ ಗಣಸಾಬಿ ಹೋಗ, ನೀ ಗಣಸಾಬಿ ಅಂತ ಹೇಳ್ಬಿಟ್ಟಿದ್ದ. ಅವನಂದ ನಾಲ್ಕು ಕಳ್ಳ ಸಹ ಕಳ್ಳ, ನೀನು ನಿಮ್ಮ ಅಪ್ಪ ಕಳ್ಳ, ನಿಂಗೆ ಹೆಂಗೋ ಬಂತು ಇಷ್ಟು ಕೋಟಿ ರೂಪಾಯಿ ದುಡ್ಡು, ಹೆಂಗ್ ಬಂತು ನಿನ್ ಕೋಟಿ ರೂಪಾಯಿ ದುಡ್ಡು, ನೀವು ಕಳ್ಳರು ಕಳ್ಳರು ಅಂತ ನೇರ ನೇರ ಮಾತುಕತೆ ಆಗಿತ್ತು. ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅವನು ಉಪಾಧ್ಯಕ್ಷ ಇವತ್ತು. ಅಂದ್ರೆ ಅವನು ರೌಡಿ ಲಿಸ್ಟ್ ಅದು. ಏನೇನು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಕಳ್ಳ ಕೆಲಸ ನಡೀತಾ ಅದಕ್ಕೆಲ್ಲ ದೊಡ್ಡ ಮಾಲೀಕ ಅವನೇ. ಇವತ್ತು ನಾಚಿಕೆ ಇಲ್ಲ, ಇವತ್ತು ಮಾನ ಮರ್ಯಾದೆ ಇಲ್ಲ, ಇವತ್ತು ಅಧಿಕಾರಕ್ಕೋಸ್ಕರ ಇವತ್ತು ಅವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡು ಇವನೇ ಇವನೇ ಅಧ್ಯಕ್ಷ, ಅವನೇ ಉಪಾಧ್ಯಕ್ಷ. ಕಳ್ಳ ಮಳ್ಳ, ಹೆಂಗೇಳಿ ಕಳ್ಳ ಮಳ್ಳ, ಕಳ್ಳ ಬಡ್ಡಿ ಮಗ ಅಧ್ಯಕ್ಷ, ಮಳ್ಳ ಬಡ್ಡಿ ಮಗ ಉಪಾಧ್ಯಕ್ಷ. ಇಂಥ ಒಂದು ಹೀನಾಯ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಬಂದು ತಲುಪಿದೆ. ಬೇಡ, ಈಗ ನಮ್ಮ ಉದ್ದೇಶ ಏನಿತ್ತು ಅಂದ್ರೆ ನಮ್ಗೆ ಒಂದು ಮಾಹಿತಿ ಬಂತು, ಕಿರಣ್ ನವೀನ್ ಕಾಂಗ್ರೆಸ್ ಹೋಯ್ತಾವ್ರೆ ಒಂಚೂರು ನೋಡಿ ಅಂತ. ನಮ್ಗೇನಪ್ಪಾ ಅಂದ್ರೆ ಬಹಳ ನಂಬಿಕೆ, ಇಂತಿಂತ ಮಾತಾಡಿದ ಬಡ್ಡಿ ಮಕ್ಕಳು ಏನಾ ಅಲ್ಲಪ್ಪ, ಇಂತೆಲ್ಲ ನೇರ ನೇರ ಶಾಸಕರನ್ನ ಬೈದು ಮಾಡಿ ಅವರು ಸೇರ್ಸ್ಕೊಳ್ಳಲ್ಲ, ಇವರು ಹೋಗಲ್ಲ ಅಂತ ನಂಬಿಕೆ ಇತ್ತು. ಅಧಿಕಾರದ ಆಸೆ, ಇವರು ಹೋದ್ರು ಅವರು ಸೇರ್ಸ್ಕೊಂಡ್ರು. ಅಂದ್ರೆ ಈ ರಾಜಕೀಯ ಮಾಡ್ಬೇಕಂದ್ರೆ ಏನು ರೀತಿ ನೀತಿ ಏನು ಇಲ್ಲ. ಅವನು ಒಂದೇ ಎತ್ತಿ ಒಂದು ಆ ಮಟ್ಟಕ್ಕೆ ಮಾಡ್ಬಿಟ್ಬಿಟ್ರು ಬಡಿ ಮಕ್ಳು ನಮ್ಮ ಗುಂಡ್ಲುಪೇಟೆನ. ಯಾರಿಗೂ ಅವ್ರಿಗೂ ಮಾನ ಮರ್ಯಾದೆ ಇಲ್ಲ, ಈ ಹೋಗಿರೋರ್ಗೂ ಮಾನ ಮರ್ಯಾದೆ ಇಲ್ಲ. ಅದಕ್ಕೆ ಖಂಡಿತ.
ಉಳ್ಸಕ್ಕೋಸ್ಕರನೇ ಕಾಂಗ್ರೆಸ್ ಬಂದಿದೆ ಅನ್ನೋದ್ರಲ್ಲಿ ಮಾತಾಡ್ತಾರೆ. ಹಂಗ್ ನೋಡಕ್ ಹೋದ್ರೆ ಕಾಂಗ್ರೆಸ್ನವರು ಸಂವಿಧಾನದ ವಿರೋಧಿಗಳು. ಬಹಳಷ್ಟು ಸರಿ ಇದನ್ನ ನಿರೂಪಿಸ್ಬಿಟ್ಟಿದ್ದಾರೆ. ಇದನ್ನ ಬರೀ ಹೇಳಿಕೆಗೆ ಮಾತ್ರ ಸಂವಿಧಾನದ ಪರವಾಗಿದ್ದೀವಿ ಅನ್ನೋದ್ರಲ್ಲಿ ಹೇಳುವಂತ ಮಾತುಗಳು ಇವರು. ಅನೇಕ ಸಂದರ್ಭದಲ್ಲಿ ಸಂವಿಧಾನನ ಗಾಳಿಗೆ ತರುವಂತ ಕೆಲಸಗಳನ್ನ ಮಾಡಿದಂಥದ್ದು ಈ ಕಾಂಗ್ರೆಸ್ ಪಕ್ಷದವರು. ಇಂದಿರಾ ಗಾಂಧಿ ಅವರು ಇದ್ದಾಗ ಅವಾಗ ಎಮರ್ಜೆನ್ಸಿಯನ್ನ ಜಾರಿ ಮಾಡಿ ಸಂವಿಧಾನವನ್ನ ಅಬಾಲಿಷ್ ಮಾಡ್ಬಿಟ್ಟಿದ್ರು, ಅವಾಗ ಸಸ್ಪೆಂಡ್ ಮಾಡ್ಬಿಟ್ಟಿದ್ರು. ಇದು ಸಂವಿಧಾನದ ಬಗ್ಗೆ ಮಾತಾಡ್ಲಿಕ್ಕೆ ಯೋಗ್ಯತೆನೇ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಸಂವಿಧಾನದ ಬಗ್ಗೆ ಗೆದ್ದಿರುವಂತ ನಮ್ಮ ಸದಸ್ಯರುಗಳನ್ನ ಇವತ್ತು ಅವ್ರ ಪಕ್ಷಕ್ಕೆ ಕರ್ಕೊತಾ ಇದ್ದಾರೆ ಅಂತಂದ್ರೆ ಸಂವಿಧಾನದ ಮೇಲೆ ನಂಬಿಕೆ ಇದೆ ಅವ್ರಿಗೆ, ಸಂವಿಧಾನದ ಪ್ರಕಾರವಾಗಿ ನಡ್ಕೋತಾ ಇದ್ದಾರೆ ಅವರು. ಇದೆಲ್ಲ.
ಬೈಬಲ್ಗೆ ಪಕ್ಷದ್ರೋಹಿ ರವಿ ಖಾನ್ಗೆ ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಸದಸ್ಯರನ್ನು ಹೈಜಾಕ್ ಮಾಡಿರುವ ಗಣೇಶ್ ಪ್ರಸಾದ್ಗೆ, ನಮ್ಮ ಶಾಸಕರನ್ನು ಹೈಜಾಕ್ ಮಾಡಿರುವ ಗಣೇಶ್ ಪ್ರಸಾದ್ಗೆ, ಸಂವಿಧಾನ ವಿರೋಧಿ ಶಾಸಕ ಗಣೇಶ್ ಪ್ರಸಾದ್ಗೆ, ಸಂವಿಧಾನ ವಿರೋಧಿ ಗಣೇಶ್ ಪ್ರಸಾದ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ.